Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಲ್ಲಪ್ಪ ಜಿ. ಅಂಬೇಡ್ಕರ್ ಅವರ ಓದು ಸರಣಿಯ ಕುರಿತಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಯ್ದ ಬರಹಗಳು ಎನ್ನುವ ಕೃತಿಯಿಂದ ಹತಾಶರಾದ ಜನರು ಅಸ್ಪೃಶ್ಯರಾದದ್ದು ಯಾವಾಗ ಎನ್ನುವಂತಹ ಲೇಖನವನ್ನು ಓದಲು ಇಚ್ಛಿಸುತ್ತೇನೆ. ಇಲ್ಲಿಯವರೆಗಿನ ಚರ್ಚೆ ಮತ್ತು ಸಂಶೋಧನೆಯಿಂದ ಮೂಡಿಬರುವ ವಿಷಯ ಎಂದರೆ, ಒಂದು ಕಾಲದಲ್ಲಿ ಭಾರತದ ಹಳ್ಳಿಗಳಲ್ಲಿ ಸ್ಥಾಪಿತ ಸಮುದಾಯ ಮತ್ತು ಜಾತಿ ಭ್ರಷ್ಟರು ಎಂಬ ಎರಡು ಭಾಗಗಳಿದ್ದು, ಮೊದಲಿನವರು ಹಳ್ಳಿಯ ಒಳಗೂ ಎರಡನೆಯವರು ಹಳ್ಳಿಯ ಹೊರಗೂ ಜೀವಿಸುತ್ತಿದ್ದರು. ಆದರೆ ಸ್ಥಾಪಿತ ಸಮುದಾಯಕ್ಕೂ ಜಾತಿ ಭ್ರಷ್ಟರಿಗೂ ಮಧ್ಯೆ ಒಡನಾಟಕ್ಕೆ ಯಾವ ನಿಷೇಧವೂ ಇರಲಿಲ್ಲ. ಹಸು ಪವಿತ್ರ ಪ್ರಾಣಿಯಾದಾಗ ಸ್ಥಾಪಿತ ಸಮುದಾಯ ಮುಟ್ಟಿಸಿಕೊಳ್ಳುವ ಸಮುದಾಯವಾಗಿ ಜಾತಿ ಭ್ರಷ್ಟರು ಅಸ್ಪೃಶ್ಯರಾದರು. ಜಾತಿ ಭ್ರಷ್ಟರನ್ನು ಅಸ್ಪೃಶ್ಯರೆಂದು ಗಣಿಸಿದ್ದು ಯಾವಾಗ? ನಾವು ಚರ್ಚಿಸಬೇಕಾದ ಕೊನೆಯ ಪ್ರಶ್ನೆ ಇದೇನೆ. ಅಸ್ಪೃಶ್ಯತೆಯ ಹುಟ್ಟಿಗೆ ಒಂದು ಗೊತ್ತಾದ ಕಾಲವನ್ನು ಗೊತ್ತು ಮಾಡುವುದಕ್ಕೆ ಕೆಲವು ಸ್ಪಷ್ಟ ತೊಂದರೆಗಳಿವೆ. ಅಸ್ಪೃಶ್ಯತೆ ಸಾಮಾಜಿಕ ಮನೋಧರ್ಮದ ಒಂದು ಮುಖ. ಅದೊಂದು ಸಾಮಾಜಿಕ ಗುಂಪು ಇನ್ನೊಂದು ಸಾಮಾಜಿಕ ಗುಂಪಿನ ಬಗೆಗೆ ಹೊಂದಿದ್ದ ವಾಕರಿಕೆಯ ಮನೋಭಾವ. ಸಾಮಾಜಿಕ ಮನೋಭಾವದ ಬೆಳವಣಿಗೆಯಾದ ಅಸ್ಪೃಶ್ಯತೆ ಒಂದು ಆಕೃತಿ ಮತ್ತು ರೂಪ ತಳೆಯಲು ಸಾಕಷ್ಟು ಕಾಲ ಹಿಡಿದಿರಬೇಕು. ಬಹುಶಃ ಒಂದು ಅಂಗೈ ಅಗಲದ ಮೋಡದಷ್ಟು ಗಾತ್ರದಲ್ಲಿ ಪ್ರಾರಂಭವಾದ ಇದು ಕಾಲಕ್ರಮೇಣ ಇಂದು ಕಂಡುಬರುವ ಸರ್ವವ್ಯಾಪಿ ಆಕೃತಿಯನ್ನು ಪಡೆದಿರಬೇಕು. ಅಸ್ಪೃಶ್ಯತೆಯ ಬೀಜವನ್ನು ಬಿತ್ತಿದ್ದು ಯಾವಾಗ? ನಿರ್ದಿಷ್ಟ ಕಾಲವನ್ನು ಗೊತ್ತು ಮಾಡುವುದಕ್ಕೆ ಅಸಾಧ್ಯವಾದರೂ ಒಂದು ಸರಿಸುಮಾರು ಕಾಲ ಗೊತ್ತು ಮಾಡುವುದು ಸಾಧ್ಯವೇ?
ನಿರ್ದಿಷ್ಟ ಕಾಲ ಸಾಧ್ಯವಿಲ್ಲ, ಆದರೆ ಒಂದು ಸರಿಸುಮಾರು ಕಾಲವನ್ನು ಕೊಡುವುದು ಸಾಧ್ಯ. ಇದಕ್ಕಾಗಿ ಅಸ್ಪೃಶ್ಯತೆ ಜಾರಿಯಲ್ಲಿರದಿದ್ದ ಕಾಲದ ಮೇಲುಮಿತಿ ಮತ್ತು ಜಾರಿಗೆ ಬಂದ ಕಾಲದ ಕೆಳಮಿತಿಯನ್ನು ಗೊತ್ತುಪಡಿಸುವುದು ಮೊದಲಿಗೆ ಅವಶ್ಯವಾಗಿದೆ. ಮೇಲ್ತುದಿಯಲ್ಲಿ ಗೊತ್ತು ಮಾಡುವ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಅಂತ್ಯಜರು ಎಂದು ಕರೆಯಲ್ಪಡುವವರು ವೇದಗಳಲ್ಲೇ ಕಂಡುಬರುತ್ತಾರೆ. ಅವರನ್ನು ಅಸ್ಪೃಶ್ಯರೆಂದು ಕರೆಯುವುದಿರಲಿ, ಅಶೌಚ್ಯರೆಂದೂ ಕೂಡ ಗಣಿಸಿರಲಿಲ್ಲ. ಈ ತೀರ್ಮಾನದ ಬೆಂಬಲವಾಗಿ ಕಾಣೆಯವರ ಈ ಉಲ್ಲೇಖವನ್ನು ತೆಗೆದುಕೊಳ್ಳಬಹುದು. ಕಾಣೆ ಹೇಳುತ್ತಾರೆ, ಸ್ಮೃತಿಗಳಲ್ಲಿ ಅಂತ್ಯಜರು ಎಂದು ಕರೆಯಲಾದ ಕೆಲವು ಜಾತಿಯ ಹೆಸರು ಮೊದಮೊದಲು ವೈದಿಕ ಸಾಹಿತ್ಯದಲ್ಲಿವೆ. ಋಗ್ವೇದದಲ್ಲಿ ಚಮ್ಮಾರ, ವಾಸನಜೇಯ ಸ್ಮೃತಿಯಲ್ಲಿ ಚಾಂಡಾಲ ಮತ್ತು ಪೌಲ್ಕಸ, ಋಗ್ವೇದದಲ್ಲಿಯೇ ವೇಪ ಅಥವಾ ವಪ್ತ ವಾಸಜನೇಯ ಸ್ಮೃತಿಯಲ್ಲಿ ಮತ್ತು ತೈಬ್ರಾದಲ್ಲಿ ವಿಡಲಕರ ಮತ್ತು ಬಿಡಲಕರ, ವಾಸಜನೇಯ ಸ್ಮೃತಿಯಲ್ಲಿಯೇ ಸ್ಮೃತಿಗಳೇ ಹೇಳುವ ರಜಕನಿಗೆ ಸಮವಾದ ವಾಸಹಪಲ್ ಪುಲಿಗಳು ಕಂಡುಬರುತ್ತವೆ. ಆದರೆ ಈ ಉಲ್ಲೇಖಗಳಲ್ಲಿ ಅವರುಗಳು ಜಾತಿಗಳನ್ನು ಪ್ರತಿನಿಧಿಸಿದರೂ ಅಸ್ಪೃಶ್ಯರಾಗಿದ್ದರೆ ಎಂಬ ಬಗ್ಗೆ ಯಾವ ಸೂಚನೆಯೂ ಇಲ್ಲ. ಹೀಗೆ ವೇದಗಳ ಕಾಲದಲ್ಲಿ ಅಸ್ಪೃಶ್ಯತೆ ಇರಲಿಲ್ಲ. ಧರ್ಮಸೂತ್ರಗಳ ಕಾಲದಲ್ಲಿ ಅಶೌಚವಿದ್ದಿತೇ ಹೊರತು ಅಸ್ಪೃಶ್ಯತೆ ಇರಲಿಲ್ಲವೆಂಬುದು ಈಗಾಗಲೇ ಗಮನಿಸಲಾಗಿದೆ. ಹೀಗೆ ಅಸ್ಪೃಶ್ಯತೆಯ ಹುಟ್ಟಿನ ಕಾಲದ ಮೇಲ್ತುದಿಯನ್ನು ನಾವು ನಿಸ್ಸಂದೇಹವಾಗಿ ಗುರುತಿಸಬಹುದು. ಮನುಸ್ಮೃತಿ ಅಸ್ಪೃಶ್ಯತೆಯನ್ನು ವಿಧಿಸಲಿಲ್ಲ. ಇಷ್ಟಾದರೂ ಒಂದು ಮುಖ್ಯ ಪ್ರಶ್ನೆ ಉಳಿದಿದೆ. ಮನುಸ್ಮೃತಿಯ ಅಸ್ಪೃಶ್ಯತೆಯ ಕಾಲ ಯಾವುದು? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳದೆ ಅಸ್ಪೃಶ್ಯತೆಯ ಇರುವು ಅಥವಾ ಇಲ್ಲದೇ ಇರುವ ಸಂದರ್ಭದ ಕಾಲವನ್ನು ನಿರ್ಣಯಿಸುವುದು ಅಸಾಧ್ಯ. ಮನುಸ್ಮೃತಿಯ ಕಾಲದ ಬಗ್ಗೆ ಪಂಡಿತರಲ್ಲಿ ಒಟ್ಟಾಭಿಪ್ರಾಯವಿಲ್ಲ. ಮಿ ದಫ್ತರಿ ಪ್ರಕಾರ ಮೌರ್ಯ ವಂಶದ ಬೌದ್ಧ ಚಕ್ರವರ್ತಿ ಬೃಹದ್ರಥನನ್ನು ಆತನ ಬ್ರಾಹ್ಮಣ ದಂಡಾಧಿಕಾರಿ ಪುಷ್ಯಮಿತ್ರ ಶುಂಗ ಕೊಲೆ ಮಾಡಿದುದಕ್ಕೂ ಮನುಸ್ಮೃತಿಗೂ ಸಂಬಂಧವಿದೆ. ಆ ಕೊಲೆ ಕ್ರಿಸ್ತಪೂರ್ವ ನೂರ ಎಂಬತ್ತೈದರಲ್ಲಿ ನಡೆದಿದ್ದರಿಂದ ಆತ ಮನುಸ್ಮೃತಿ ಕ್ರಿಸ್ತಪೂರ್ವ ನೂರ ಎಂಬತ್ತೈದರ ನಂತರ ರಚಿತವಾಗಿರಬೇಕೆಂದು ತೀರ್ಮಾನಿಸುತ್ತಾನೆ. ಇಂತಹ ಒಂದು ಮುಖ್ಯವಾದ ತೀರ್ಮಾನಕ್ಕೆ ಬೆಂಬಲ ನೀಡಬೇಕಾದರೆ ಪುಷ್ಯಮಿತ್ರನಿಂದ ಆದ ಬೃಹದ್ರಥನ ಕೊಲೆಗೂ ಮತ್ತು ಮನುಸ್ಮೃತಿ ರಚನೆಗೂ ಒಂದು ಗಟ್ಟಿಯಾದ ಮತ್ತು ಒಪ್ಪಿಗೆಯಾಗುವಂತಹ ದಾಖಲೆಯ ಮೂಲ ಸಂಬಂಧವನ್ನು ಕಲ್ಪಿಸುವುದು ಅತ್ಯವಶ್ಯಕವಾಗಿದೆ. ಆದರೆ ಮೀ ದಫ್ತರಿ ಈ ಕೆಲಸವನ್ನು ದುರದೃಷ್ಟವಶಾತ್ ಮಾಡಿಲ್ಲ. ಆದ್ದರಿಂದ ಆತನ ತೀರ್ಮಾನ ಗಾಳಿಯಲ್ಲಿ ತೇಲಾಡುವಂತೆ ಕಾಣುತ್ತದೆ. ಇಂತಹ ಸಂಬಂಧ ಕಲ್ಪಿಸುವುದು ಅನಿವಾರ್ಯ. ಈ ಉದ್ದೇಶಕ್ಕೆ ಬೇಕಾದ ದಾಖಲೆ ಅದೃಷ್ಟವಶಾತ್ ಇಲ್ಲವೇ ಇಲ್ಲ. ಪುಷ್ಯಮಿತ್ರನಿಂದ ಬೃಹದ್ರಥನ ಬೃಹದ್ರಥ ಮೌರ್ಯನ ಕೊಲೆ ದುರದೃಷ್ಟವಶಾತ್ ಸೆಳೆಯಬೇಕಾದಷ್ಟು ಗಮನ ಸೆಳೆದಿಲ್ಲ. ಒಟ್ಟಾರೆಯಾಗಿ ಅದಕ್ಕೆ ಕೊಡಬೇಕಾದಷ್ಟು ಗಮನ ನೀಡಲಾಗಿಲ್ಲ. ಚರಿತ್ರೆಕಾರರು ಅದೊಂದು ವೈಯಕ್ತಿಕ ವಿಷಯ, ಇಬ್ಬರು ವ್ಯಕ್ತಿಗಳ ನಡುವಣ ಸಂಬಂಧಕ್ಕೆ ಸೇರಿದ್ದು ಎಂಬಂತೆ ನಡೆದುಕೊಂಡಿದ್ದಾರೆ. ಅದರಿಂದ ಆದ ಪರಿಣಾಮಗಳತ್ತ ದೃಷ್ಟಿಯನ್ನು ಹಾಯಿಸಿದರೆ ಅದೊಂದು ಚರಿತ್ರಾರ್ಹ ಘಟನೆ. ಅದರ ಪ್ರಾಮುಖ್ಯವನ್ನು ಕೇವಲ ವಂಶ ಬದಲಾವಣೆ, ಮೌರ್ಯರಿಂದ ಶುಂಗರಿಗೆ ಆದ ಬದಲಾವಣೆ ಎಂದು ಅಳೆಯಲಿಕ್ಕೆ ಬರುವುದಿಲ್ಲ. ಅದು ಫ್ರೆಂಚ್ ಕ್ರಾಂತಿಯಷ್ಟೇ ಮುಖ್ಯವಾದ ಕ್ರಾಂತಿ. ಅದಕ್ಕಿಂತ ದೊಡ್ಡದಲ್ಲದಿದ್ದರೆ ಬೌದ್ಧ ರಾಜರುಗಳನ್ನು ಸ್ಥಾನಭ್ರಷ್ಟರನ್ನಾಗಿ ಮಾಡಲು ಬ್ರಾಹ್ಮಣರು ಚಿತಾವಣೆಯಿಂದ ನಡೆಸಿದ ಒಂದು ಕ್ರಾಂತಿ, ರಕ್ತಕ್ರಾಂತಿ. ಪುಷ್ಯಮಿತ್ರನಿಂದ ಬೃಹದ್ರಥನ ಕೊಲೆಗೆ ಇದೇ ಅರ್ಥ. ಈ ವಿಜಯೀ ಬ್ರಾಹ್ಮಣ್ಯತ್ವಕ್ಕೆ ಅನೇಕ ಅವಶ್ಯಕತೆಗಳಿದ್ದವು. ಅದು ಚಾತುರ್ವರ್ಣ್ಯವನ್ನು ದೇಶದ ಕಾನೂನನ್ನಾಗಿ ಮಾಡಬೇಕಿತ್ತು. ಯಾಕೆಂದರೆ ಬೌದ್ಧರು ಅದನ್ನು ಅಪಮೌಲ್ಯಗೊಳಿಸಿದ್ದರು. ಬೌದ್ಧರು ಬಹಿಷ್ಕಾರ ಹಾಕಿದ್ದ ಗೋವಧೆಯನ್ನು ಅದು ಕಾನೂನುಬದ್ಧವಾಗಿ ಮಾಡಬೇಕಿತ್ತು. ಅಲ್ಲದೆ ಅದಕ್ಕೆ ಇದಕ್ಕಿಂತ ಹೆಚ್ಚಿನದು ಬೇಕಾಗಿತ್ತು. ಬೌದ್ಧ ರಾಜರ ವಿರುದ್ಧ ಈ ಕ್ರಾಂತಿ ಮಾಡುವುದರಲ್ಲಿ ಬ್ರಾಹ್ಮಣ ಮತ ಈ ದೇಶದ ಅತ್ಯಂತ ಪವಿತ್ರ ಮತ್ತು ಉಲ್ಲಂಘಿಸಲಾಗದ ಎರಡು ಕಾನೂನನ್ನು ಅತಿಕ್ರಮಿಸಿತು. ಮೊದಲ ಕಾನೂನಿನ ಪ್ರಕಾರ ಬ್ರಾಹ್ಮಣ ಶಸ್ತ್ರ ಹಿಡಿಯುವುದು ಪಾಪ. ಎರಡನೆಯದರ ಪ್ರಕಾರ ರಾಜನ ವ್ಯಕ್ತಿತ್ವ ಪವಿತ್ರ ಮತ್ತು ರಾಜ ಹತ್ಯೆ ಒಂದು ಪಾಪ. ತಾವು ಮಾಡಿದ ಅತಿಕ್ರಮಣವನ್ನು ಸಮರ್ಥಿಸಿಕೊಳ್ಳಲು ವಿಜಯೀ ಬ್ರಾಹ್ಮಣ್ಯತ್ವಕ್ಕೆ ತನ್ನ ಯಜಮಾನಿಕೆಯನ್ನೊಪ್ಪುವ ಒಂದು ಪವಿತ್ರ ಗ್ರಂಥ ಬೇಕಾಗಿತ್ತು. ಮನುಸ್ಮೃತಿಯ ಒಂದು ಅತ್ಯಂತ ಬೆಚ್ಚಿಬೀಳಿಸುವ ಗುಣವೆಂದರೆ ಅದು ಚಾತುರ್ವರ್ಣ್ಯವನ್ನು ಈ ದೇಶದ ಕಾನೂನನ್ನಾಗಿಯೂ ಪ್ರಾಣಿಬಲಿಯನ್ನು ಕಾನೂನುಬದ್ಧವಾಗಿಯೂ ಮಾಡುವುದಷ್ಟೇ ಅಲ್ಲ, ಅದು ಒಬ್ಬ ಬ್ರಾಹ್ಮಣ ಯಾವ ಸಂದರ್ಭದಲ್ಲಿ ನ್ಯಾಯಯುತವಾಗಿ ಶಸ್ತ್ರ ಹಿಡಿಯಬಹುದು ಮತ್ತು ಅವನು ನ್ಯಾಯಬದ್ಧವಾಗಿ ರಾಜಹತ್ಯೆಯನ್ನು ಮಾಡಬಹುದು ಎನ್ನುವುದನ್ನು ಹೇಳುತ್ತದೆ. ಈ ವಿಷಯವಾಗಿ ಮನುಸ್ಮೃತಿ ಹಿಂದೆ ಯಾವುದೇ ಸ್ಮೃತಿಯು ಮಾಡದೇ ಇದ್ದದ್ದನ್ನು ಮಾಡಿದೆ. ಇದು ಮೊದಲಿನ ದಾರಿಗಿಂತ ತೀರಾ ಭಿನ್ನ. ಇದೊಂದು ಹೊಸ ಸಿದ್ಧಾಂತ. ಮನುಸ್ಮೃತಿ ಇದನ್ನು ಯಾಕೆ ಮಾಡಬೇಕು? ಇದಕ್ಕೆ ಉತ್ತರ ಇದೆ, ಇಷ್ಟೇ. ಪುಷ್ಯಮಿತ್ರ ಮಾಡಿದ ಕ್ರಾಂತಿಕಾರಿ ಘಟನೆಗಳಿಗೆ ಅದು ಒಂದು ಸೈದ್ಧಾಂತಿಕ ಸಮರ್ಥನೆ ನೀಡಬೇಕಾಗಿತ್ತು. ಪುಷ್ಯಮಿತ್ರ ಮಾಡಿದ ಕ್ರಾಂತಿ ಪುಷ್ಯಮಿತ್ರ ಮತ್ತು ಮನು ನೀಡಿದ ಹೊಸ ಸಿದ್ಧಾಂತ ಇವೆರಡರ ನಡುವಿನ ಒಳ ಒಪ್ಪಂದ ಮನುಸ್ಮೃತಿ ಕ್ರಿಸ್ತಪೂರ್ವ ನೂರ ಎಂಬತ್ತೈದರ ನಂತರ ಅಸ್ತಿತ್ವಕ್ಕೆ ಬಂತು ಎನ್ನುವುದನ್ನು ಸಾಧಿಸುತ್ತದೆ. ಈ ಕಾಲ ಪ್ರೊಫೆಸರ್ ಬೂಲರ್ ನೀಡಿದ ಕಾಲಕ್ಕಿಂತ ಬಹಳ ದೂರವಾದದ್ದೇನೂ ಅಲ್ಲ. ಹೀಗೆ ಮನುಸ್ಮೃತಿಯ ಕಾಲವನ್ನು ನಿರ್ಣಯಿಸಿದ ಮೇಲೆ ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಅಸ್ಪೃಶ್ಯತೆ ಇರಲಿಲ್ಲವೆಂದು ಹೇಳಬಹುದು. ನಾವು ಭಾರತವನ್ನು ಸಂದರ್ಶಿಸಿದ ಇಲ್ಲಿನ ಜನಗಳ ರೀತಿ ನೀತಿಗಳನ್ನು ದಾಖಲಿಸಿದ ಚೀನೀ ಪ್ರವಾಸಿಗರತ್ತ ತಿರುಗಬೇಕು. ಇವರುಗಳಲ್ಲಿ ಫಾಹಿಯಾನ್ ಕೆಲವು ಕುತೂಹಲಕರದ ಸಂಗತಿಗಳನ್ನು ಹೇಳುತ್ತಾನೆ. ಫಾಹಿಯಾನನ ಕಾಲದಲ್ಲಿ ಅಸ್ಪೃಶ್ಯತೆ ಆಚರಣೆಯಲ್ಲಿತ್ತು ಎಂಬುದಕ್ಕೆ ಪುರಾವೆಯಾಗಿ ತೆಗೆದುಕೊಳ್ಳಬಹುದೇ? ಚಾಂಡಾಲರನ್ನು ನಡೆಸಿಕೊಳ್ಳುತ್ತಿದ್ದ ರೀತಿಯ ಬಗೆಗಿನ ಕೆಲವು ಭಾಗಗಳು ಅಸ್ಪೃಶ್ಯತೆ ಇತ್ತು ಎನ್ನುವುದಕ್ಕೆ ಬೆಂಬಲ ಸೂಚಿಸುವಂತಿವೆ. ಆದರೆ ಈ ತೀರ್ಮಾನವನ್ನು ಒಪ್ಪಿಕೊಳ್ಳಲಿಕ್ಕೆ ಒಂದು ತೊಂದರೆ ಇದೆ. ತೊಂದರೆ ಯಾಕೆ ಅಂದರೆ ಇಲ್ಲಿನ ವಾಸ್ತವಾಂಶಗಳು ಚಾಂಡಾಲರಿಗೆ ಸೇರಿದುದಾಗಿದೆ. ಅಸ್ಪೃಶ್ಯತೆ ಇದ್ದಿತೋ ಇಲ್ಲವೋ ಎಂದು ನಿರ್ಧರಿಸಲಿಕ್ಕೆ ಚಾಂಡಾಲನದ್ದು ಒಳ್ಳೆಯ ಉದಾಹರಣೆಯಲ್ಲ. ಬ್ರಾಹ್ಮಣರು ಚಾಂಡಾಲರನ್ನ ತಮ್ಮ ವಂಶಪಾರಂಪರ್ಯ ಶತ್ರುಗಳು ಎನ್ನುವಂತೆ ನಡೆಸಿಕೊಂಡಿದ್ದರಿಂದ ಅವರಿಗೆ ಭಯಂಕರವಾದ ನಡವಳಿಕೆಯನ್ನು ಆರೋಪಿಸುವ ದೌರ್ಬಲ್ಯವುಳ್ಳವರಾಗಿದ್ದಾರೆ. ಅವರತ್ತ ಕೀಳು ವಿಶೇಷಣಗಳನ್ನು ಹೊರಿಸಿ ತೀರಾ ಕೃತಕವಾದ ನಡಾವಳಿಯನ್ನು ಸೃಷ್ಟಿಸಿ ತಮ್ಮ ವಿಷವನ್ನು ಕಾರಲು ತಕ್ಕಂತೆ ಬಳಸಿದ್ದಾರೆ. ಆದ್ದರಿಂದ ಚಾಂಡಾಲರ ವಿಷಯವಾಗಿ ಹೇಳಿದ್ದನ್ನು ತಕ್ಕಷ್ಟು ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಭಾರತಕ್ಕೆ ಭೇಟಿ ನೀಡಿದ ಮತ್ತೊಬ್ಬ ಚೀನಿ ಪ್ರವಾಸಿಗನೆಂದರೆ ಯುಎನ್ ಸಾಂಗ್. ಆತ ಕ್ರಿಸ್ತಶಕ ಆರುನೂರ ಇಪ್ಪತ್ತೊಂಬತ್ತರಲ್ಲಿ ಭಾರತಕ್ಕೆ ಬಂದ. ಆತ ಹದಿನಾರು ವರ್ಷ ಭಾರತದಲ್ಲೇ ಇದ್ದು ಈ ದೇಶದಲ್ಲೆಲ್ಲ ಓಡಾಡಿ ಜನಗಳ ನಡವಳಿಕೆ ಬಗ್ಗೆ ನಿಶ್ಚಿತ ದಾಖಲೆಯನ್ನು ನೀಡಿದ್ದಾನೆ. ಭಾರತದ ನಗರಗಳು, ಕಟ್ಟಡಗಳ ಸಾಮಾನ್ಯ ನಿರೂಪಣೆಯಲ್ಲಿ ಆತ ಹೀಗೆ ಹೇಳುತ್ತಾನೆ: ಅವರು ವಾಸಿಸುವ ನಗರಗಳು, ಪಟ್ಟಣಗಳು, ಅವುಗಳ ಸುತ್ತ ಚೌಕಾಕಾರದ ವಿಶಾಲ ಹಾಗೂ ಎತ್ತರದ ಗೋಡೆಗಳಿದ್ದವು. ರಸ್ತೆಗಳು ಕಿರಿದಾಗಿದ್ದು ಓಡಾಡುವುದೇ ಕಷ್ಟವಾಗಿತ್ತು. ಅಂಗಡಿಗಳು ಮುಖ್ಯ ದ್ವಾರಗಳಲ್ಲಿದ್ದು ಊಟದ ಮನೆಗಳು ರಸ್ತೆ ಪಕ್ಕದಲ್ಲಿ ಉದ್ದಕ್ಕೂ ಕಂಡುಬರುತ್ತವೆ. ಕಟುಕರು, ಮೀನುಗಾರರು, ಆಟ ಕಟ್ಟುವವರು, ನ್ಯಾಯ ತೀರಿಸುವವರು, ಜಲಗಾರರು ತಮ್ಮ ತಮ್ಮದೇ ಕಟ್ಟಡಗಳನ್ನು ಹೊಂದಿದ್ದು ಒಂದೊಂದು ವೃತ್ತಿಗೂ ಬೇರೆ ಬೇರೆ ಚಿಹ್ನೆಗಳನ್ನು ಹೊಂದಿರುತ್ತಾರೆ. ಅವರು ನಗರದ ಹೊರಗೆ ಜೀವಿಸಬೇಕಾಗಿದ್ದು ಹಳ್ಳಿಗಳನ್ನು ಪ್ರವೇಶಿಸುವಾಗ ಅವರು ಎಡಬದಿಯಿಂದ ಕಳ್ಳತನದಿಂದ ನುಗ್ಗುತ್ತಾರೆ. ಈ ಉಲ್ಲೇಖ ಬಹಳ ಚಿಕ್ಕದಾಗಿದೆ. ಇದನ್ನೇ ಆಧರಿಸಿ ಯಾವುದೇ ನಿರ್ಣಯಕ್ಕೆ ಬರಲಾಗುವುದಿಲ್ಲ. ಆದರೂ ಇದರಲ್ಲಿರುವ ಒಂದು ಅಂಶ ಗಮನಾರ್ಹ.
ಫಾಹಿಯಾನನ ವಿವರಣೆ ಚಾಂಡಲರಿಗೆ ಮಾತ್ರ ಸಂಬಂಧಿಸಿದ್ದರೆ ಹುವೆನ್ಸಾಂಗನ ವಿವರಣೆ ಚಾಂಡಲರನ್ನು ಬಿಟ್ಟು ಉಳಿದವರೆಲ್ಲರನ್ನೂ ಒಳಗೊಳ್ಳುತ್ತದೆ. ಇದು ಬಹಳ ಮುಖ್ಯವಾದ ಅಂಶ. ಈ ವಿವರಣೆಯ ವಿರುದ್ಧ ಯಾವ ವಾದವನ್ನೂ ಮಂಡಿಸುವಂತಿಲ್ಲ, ಯಾಕೆಂದರೆ ಅದು ಚಾಂಡಲರನ್ನು ಬಿಟ್ಟು ಉಳಿದವರನ್ನೆಲ್ಲ ಒಳಗೊಂಡಿದೆ. ಇದರಿಂದ ವ್ಯಕ್ತವಾಗುವ ಅಂಶವೆಂದರೆ ಹುವೆನ್ಸಾಂಗನು ಭಾರತಕ್ಕೆ ಬಂದ ಬಂದಾಗ ಅಸ್ಪೃಶ್ಯತೆ ಇರಲಿಲ್ಲವಾದರೂ ಅದು ಕ್ರಿಸ್ತಶಕ ಆರುನೂರರ ವೇಳೆಗೆ ತಲೆ ಎತ್ತಿತ್ತು. ಅಸ್ಪೃಶ್ಯತೆ ತಲೆ ಎತ್ತಿದ ಕಾಲ ಗೊತ್ತು ಮಾಡುವುದಕ್ಕೆ ಎರಡು ತುದಿಗಳಿವೆ, ಮೇಲುತುದಿ ಮತ್ತು ಕೆಳತುದಿ. ಅಸ್ಪೃಶ್ಯತೆಯ ಆಗಮನಕ್ಕೆ ನಾವೊಂದು ಸರಿಸುಮಾರಾದ ಕಾಲು ಕಾಲ ಗೊತ್ತು ಮಾಡಬಹುದೇ? ಗೋಮಾಂಸ ಭಕ್ಷಣೆಯನ್ನೇ ಆರಂಭಿಕ ಅಂಶವನ್ನಾಗಿ ತೆಗೆದುಕೊಂಡರೆ ಗೊತ್ತು ಮಾಡಬಹುದು. ಯಾಕೆಂದರೆ ಅಸ್ಪೃಶ್ಯತೆಗೆ ಅದೇ ಮೂಲ. ಗೋಹತ್ಯೆ ನಿಷೇಧ ಮತ್ತು ಗೋಮಾಂಸ ಭಕ್ಷಣೆಯ ನಿಷೇಧಗಳು ಅಸ್ಪೃಶ್ಯತೆ ಆಚರಣೆಯೊಂದಿಗೆ ನಿಕಟ ಸಂಪರ್ಕ ಹೊಂದಿರುವುದರಿಂದ ಗೋಮಾಂಸ ಭಕ್ಷಣೆಯ ಮೇಲಿನ ನಿಷೇಧವನ್ನು ಸುಳಿವು ಕೊಡುವ ಅಂಶವಾಗಿ ನೋಡಬಹುದಾಗಿದೆ. ಗೋಹತ್ಯೆ ಯಾವಾಗ ನಿಷೇಧಿಸಲ್ಪಟ್ಟಿತು ಮತ್ತು ಗೋಮಾಂಸ ಭಕ್ಷಣೆಯನ್ನು ಯಾವಾಗ ಪಾಪಕಾರ್ಯ ಎಂಬ ಅಂಶವನ್ನು ಪತ್ತೆ ಹಚ್ಚುವುದಾದರೆ ನಾವು ಅಸ್ಪೃಶ್ಯತೆಯ ಹುಟ್ಟಿನ ಬಗ್ಗೆ ಒಂದು ಸರಿಸುಮಾರು ಕಾಲವನ್ನು ಗೊತ್ತು ಮಾಡಿದ ಹಾಗಾಯಿತು. ಗೋಹತ್ಯೆ ಯಾವಾಗ ಅಪರಾಧವಾಯಿತು? ಮನು ಗೋಮಾಂಸ ಭಕ್ಷಣೆ ಮಾಡಬಾರದೆಂದು ಅಥವಾ ಗೋವಧೆಯನ್ನು ಅಪರಾಧವೆಂದು ಮಾಡಲಿಲ್ಲ. ಹಾಗಿದ್ದರೆ ಇವು ಅಪರಾಧವಾದದ್ದು ಯಾವಾಗ? ಡಾಕ್ಟರ್ ಬಿ ಆರ್ ಭಂಡಾರ್ಕರ್ ತೋರಿಸಿರುವಂತೆ ಗೋವಧೆಯನ್ನು ಅಪರಾಧವೆಂದು ಮಾಡಿದ್ದು ಗುಪ್ತರಾಜರು, ಅಂದರೆ ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ. ಆದ್ದರಿಂದ ಸ್ವಲ್ಪ ಮಟ್ಟಿನ ವಿಶ್ವಾಸದಿಂದ ಅಸ್ಪೃಶ್ಯತೆ ಕ್ರಿಸ್ತಶಕ ನಾಲ್ಕು ನೂರರಲ್ಲಿ ಹುಟ್ಟಿದೆ ಎಂದು ಹೇಳಬಹುದು. ಬೌದ್ಧರು ಮತ್ತು ಬ್ರಾಹ್ಮಣರ ನಡುವೆ ಪಾರಮ್ಯಕ್ಕಾಗಿ ನಡೆದ ಹೋರಾಟದ ಮಧ್ಯೆ ಇದರ ಜನನವಾಯಿತು. ಈ ಹೋರಾಟ ಭಾರತ ಚರಿತ್ರೆಗೆ ಒಂದು ಹೊಸ ರೂಪವನ್ನು ಕೊಡುವುದರಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಆದರೂ ಭಾರತದ ಚರಿತ್ರೆಯ ವಿದ್ಯಾರ್ಥಿಗಳು ಅದನ್ನು ದಯನೀಯವಾಗಿ ನಿರ್ಲಕ್ಷಿಸಿದ್ದಾರೆ. ನಮಸ್ಕಾರಗಳು.